ಬುಧವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಲ್ಲಿ ಕೆಲವೊಂದಿಷ್ಟು ದೊಡ್ಡ ಬದಲಾವಣೆಗಳಾಗಿದ್ದಾವೆ. ಸೊ ಬನ್ನಿ ಹಾಗಾದ್ರೆ ಏನೆಲ್ಲ ಬದಲಾವಣೆಯಾಗಿದೆ, ಯಾರು ಯಾವ ಪ್ಲೇಸ್ ಅಲ್ಲಿ ಇದ್ದಾರೆ, ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟ್ ಬಂದಿದೆ, ಸೊ ಇದೆಲ್ಲದನ್ನ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಮಿಸ್ ಮಾಡದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇದರಿಂದಾಗಿ ನಿಮಗೆ ಪ್ರತಿದಿನದ ವೋಟಿಂಗ್ ಅಪ್ಡೇಟ್ಗಳು ಸಿಗ್ತಾ ಇರ್ತವೆ. ಹಾಗೆಯೇ ಏನೆಲ್ಲ ಬದಲಾವಣೆಗಳಾಗ್ತವೆ ಅದನ್ನ ಕೂಡ ನೀವು ಮೊದಲು ತಿಳ್ಕೊಳ್ಬಹುದು. ಸೊ ಇದರಿಂದಾಗಿ ನಿಮಗೆ ಎಲಿಮಿನೇಷನ್ ಅಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ಈಸಿಯಾಗಿ ಗೆಸ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಬುಧವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅನ್ನ ನೋಡೋಣ. ಸೊ ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಕೊನೆಯ ಪ್ಲೇಸ್ ಅಲ್ಲಿ ರಾಶಿಕಾ ಅವರಿದ್ರು. ಆರು ಪಾಯಿಂಟ್ ಏಳು ಪರ್ಸೆಂಟೇಜ್ ಓಟ್ಗಳು ಇವ್ರಿಗೆ ಬಂದಿತ್ತು. ಆದ್ರೆ ಇವಾಗ ಇವರಿಗೆ ಆರು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟ್ ಮಾತ್ರನೇ ಆಗಿದೆ. ಇನ್ನು ಇವರಿಗೆ ಮತ್ತೆ ಅಂದ್ರೆ ಇವರಿಗೆ ಸಖತ್ ಕಾಂಪಿಟೇಷನ್ ಅನ್ನ ಕೊಡ್ತಾ ಇದ್ದಿದ್ದು ಧ್ರುವಂತ್ ಅವರನ್ನೇ. ಮತ್ತೆ ಕಾಂಪಿಟೇಷನ್ ಅನ್ನ ಕೊಡ್ತಾ ಇದ್ರು, ತುಂಬಾನೇ ಹತ್ರದಲ್ಲಿದ್ರು. ಆರು ಪಾಯಿಂಟ್ ಎಂಟು ಪರ್ಸೆಂಟೇಜ್ ವೋಟ್ ಇತ್ತು. ಬಟ್ ಇವಾಗ ಧ್ರುವಂತ್ ಅವರಿಗೂ ಕೂಡ ಆರು ಪಾಯಿಂಟ್ ಏಳು ಪರ್ಸೆಂಟೇಜ್ ವೋಟ್ ಆಗಿದೆ. ಸೊ ಹೀಗಾಗಿ ಹತ್ತನೇ ಪ್ಲೇಸ್ ಅಲ್ಲಿ ರಾಶಿಕಾ ಅವರಿದ್ದಾರೆ ಆರು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟಿಂದ. ಒಂಬತ್ತನೇ ಪ್ಲೇಸ್ ಅಲ್ಲಿ ಧ್ರುವಂತ್ ಅವರಿದ್ದಾರೆ ಆರು ಆರು ಪಾಯಿಂಟ್ ಏಳು ಪರ್ಸೆಂಟೇಜ್ ವೋಟಿಂದ. ಬಟ್ ಸೂರಜ್ ಸಿಂಗ್ ಅವರು ಏಳು ಪಾಯಿಂಟ್ ಎಂಟು ಪರ್ಸೆಂಟೇಜ್ ವೋಟ್ಗಳನ್ನ ಗಳಿಸ್ಕೊಂಡಿದ್ರು. ಮೋಸ್ಟ್ಲಿ ನಿನ್ನೆ ಅವರ ಫ್ಯಾಮಿಲಿಯವರು ಬಂದು ಹೋದ ಮೇಲೆ ಅಥವಾ ಬಂದಾದ ನಂತರ ಕೆಲವೊಂದಿಷ್ಟು ಜನರು ಅವ್ರಿಗೆ ವೋಟ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಏಳು ಪಾಯಿಂಟ್ ಎಂಟು ಪರ್ಸೆಂಟೇಜ್ ವೋಟ್ ಇತ್ತು, ಬಟ್ ಇವಾಗ ಎಂಟು ಪರ್ಸೆಂಟೇಜ್ ವೋಟ್ಗೆ ಬಂದು ನಿಂತಿದೆ. ಸ್ಪಂದನಾ ಸೋಮಣ್ಣ ಅವರು ಏಳನೇ ಪ್ಲೇಸ್ ಅಲ್ಲಿ ಇದ್ರು, ಎಂಟು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್ ಇತ್ತು. ಇವರಿಗಂತೂ ನಿನ್ನೆ ಪೂರ್ತಿಯಾಗಿ ಡೌನ್ ಫಾಲ್ ಆಗಿದೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ಇವತ್ತು ಕೂಡ ಮತ್ತೆ ಡೌನ್ ಫಾಲ್ ಆಗಿದೆ, ಪಾಯಿಂಟ್ ಟೂ ಪರ್ಸೆಂಟೇಜ್ ಡೌನ್ ಆಗಿರುವಂತದ್ದು. ಎಂಟು ಪಾಯಿಂಟ್ ಮೂರು ಪರ್ಸೆಂಟೇಜ್ ವೋಟ್ಗೆ ಬಂದಿದೆ, ಏಳನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇನ್ನು ಧನುಷ್ ಗೌಡ ಅವರು ಒಂಬತ್ತು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟ್ ಇತ್ತು, ಬಟ್ ಇವಾಗ ಪಾಯಿಂಟ್ ಒನ್ ಪರ್ಸೆಂಟೇಜ್ ಡೌನ್ ಆಗಿದೆ, ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್ ಆಗಿದೆ. ನಿನ್ನೆ ಇವರ ಫ್ಯಾಮಿಲಿ ಬಂದಿರುವಂತಹ ಪ್ರೋಮೋನ ಕೂಡ ತೋರಿಸ್ತಾ ಇದ್ರು, ಬಟ್ ಅದೇನೋ ಅಷ್ಟೊಂದು ಎಫೆಕ್ಟ್ ಆಗಿಲ್ಲ ಅಂತ ಕಾಣಿಸುತ್ತೆ. ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್ಗೆ ಬಂದು ನಿಂತಿದ್ದಾರೆ. ಸೊ ಹೀಗಾಗಿ ಬಾಟಮ್ ಫೈವ್ ಅನ್ನ ಕನ್ಸಿಡರ್ ಮಾಡೋದಾದ್ರೆ ಅಲ್ಲಿ ಧನುಷ್ ಗೌಡ ಅವರು ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್, ಸ್ಪಂದನ ಅವರು ಎಂಟು ಪಾಯಿಂಟ್ ಮೂರು ಪರ್ಸೆಂಟೇಜ್ ವೋಟ್, ಸೂರಜ್ ಅವರು ಎಂಟು ಪರ್ಸೆಂಟೇಜ್ ವೋಟ್, ಧ್ರುವಂತ್ ಅವರು ಆರು ಪಾಯಿಂಟ್ ಏಳು ಪರ್ಸೆಂಟೇಜ್ ವೋಟ್ ಮತ್ತು ರಾಶಿಕಾ ಅವರು ಆರು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟ್ಗಳನ್ನು ಗಳಿಸ್ಕೊಂಡಿದ್ದಾರೆ. ಇನ್ನು ಟಾಪ್ ಫೈವ್ ಅನ್ನ ನೋಡೋದಾದ್ರೆ ಐದನೇ ಪ್ಲೇಸಲ್ಲಿರೋದು ಮ್ಯೂಟೆಂಟ್ ರಘು ಅವರು. ನಿನ್ನೆ ಒಂಬತ್ತು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟ್ ಇತ್ತು. ಇವತ್ತು ಬೆಳಿಗ್ಗೆ ಕೂಡ ಸಾರಿ ಇವತ್ತು ಬೆಳಿಗ್ಗೆ ಒಂಬತ್ತು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟ್ ಇತ್ತು. ಇವತ್ತು ಮಧ್ಯಾಹ್ನ ಅಂದರೆ ಬುಧವಾರ ಮಧ್ಯಾಹ್ನ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟೇಜ್ ವೋಟ್ ಆಗಿದೆ, ಐದನೇ ಪ್ಲೇಸ್ ಸಿಕ್ಕಿದೆ. ಅಶ್ವಿನಿ ಗೌಡ ಅವರಿಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಡೌನ್ಫಾಲ್ ಆಗಿದೆ. ಇವತ್ತು ಬೆಳ್ಳಂಬೆಳಗ್ಗೆ ಹತ್ತು ಪಾಯಿಂಟ್ ಎರಡು ಪರ್ಸೆಂಟೇಜ್ ವೋಟ್ ಇತ್ತು, ಬಟ್ ಇವಾಗ ಪಾಯಿಂಟ್ ಟೂ ಪರ್ಸೆಂಟೇಜ್ ಡೌನ್ ಆಗಿದೆ, ಹತ್ತು ಪರ್ಸೆಂಟೇಜ್ಗೆ ಬಂದು ನಿಂತಿದ್ದಾರೆ ಅಶ್ವಿನಿ ಗೌಡ ಅವರು. ಮಾಳು ನಿಪಾನಾಳ್ ಅವರಿಗೂ ಕೂಡ ಪಾಯಿಂಟ್ ಟೂ ಪರ್ಸೆಂಟೇಜ್ ಡೌನ್ ಆಗಿದೆ. ಮೂರನೇ ಪ್ಲೇಸಲ್ಲಿ ಇದ್ದಾರೆ ಮಾಳು ನಿಪಾನಾಳ್ ಅವರು, ಬಟ್ ಹತ್ತು ಪಾಯಿಂಟ್ ಎರಡು ಪರ್ಸೆಂಟೇಜ್ ವೋಟ್ ಆಗಿದೆ. ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಇವರಿಬ್ಬರಿಗೂ ಕೂಡ ವೋಟಿಂಗ್ ರಿಸಲ್ಟ್ ಅಲ್ಲಿ ಜಾಸ್ತಿ ಆಗಿದೆ. ಎರಡನೇ ಪ್ಲೇಸಲ್ಲಿರೋದು ರಕ್ಷಿತಾ ಶೆಟ್ಟಿ ಅವರು. ಇವತ್ತು ಬೆಳ್ಳಂಬೆಳಗ್ಗೆ ಹನ್ನೆರಡು ಪಾಯಿಂಟ್ ಏಳು ಪರ್ಸೆಂಟೇಜ್ ವೋಟ್ ಇತ್ತು, ಬಟ್ ಇವಾಗ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ವೋಟ್ ಆಗಿದೆ, ಪಾಯಿಂಟ್ ಟೂ ಪರ್ಸೆಂಟೇಜ್ ಜಾಸ್ತಿ ಆಗಿರುವಂಥದ್ದು.
ಇನ್ನು ಗಿಲ್ಲಿ ನಟ ಅವರಿಗೆ ಪಾಯಿಂಟ್ ಫೋರ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಸೊ ಇವರು ಇವತ್ತು ಬೆಳ್ಳಂಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಹದಿನೇಳು ಪಾಯಿಂಟ್ ಏಳು ಪರ್ಸೆಂಟೇಜ್ ಓಟನ್ನು ಗಳಿಸ್ಕೊಂಡಿದ್ರು. ಬಟ್ ಇವಾಗ ಹದಿನೆಂಟು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ಗಳನ್ನು ಗಳಿಸ್ಕೊಂಡು ನಂಬರ್ ಒನ್ ಪ್ಲೇಸ್ ಅಲ್ಲಿ ಇದ್ದಾರೆ. ಸೊ ಈ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲಿ ಗಿಲ್ಲಿ ಮತ್ತೆ ಹವಾ ಮಾಡ್ತಾ ಇದ್ದಾನೆ. ಹಾಗೇನೆ ರಕ್ಷಿತಾ ಕೂಡ ಕಂಟಿನ್ಯೂಸ್ ಆಗಿ ವೋಟ್ಗಳನ್ನ ಗೇನ್ ಮಾಡ್ಕೊಳ್ತಾನೆ ಇದ್ದಾಳೆ. ಸೊ ಸಖತ್ ಒಳ್ಳೆ ಇಂಪ್ರೂವ್ಮೆಂಟ್ ಅಂತಾನೆ ಹೇಳ್ಬೋದು. ಇನ್ನು ರಘು ಅವರು ಐದನೇ ಪ್ಲೇಸಿಗೆ ಬಂದು ನಾಲ್ಕನೇ ಪ್ಲೇಸಿಗೆ ಇವಾಗ ತೀರಾ ಹತ್ತಿರದಲ್ಲಿದ್ದಾರೆ. ರಘು ಅವರು ನಾಲ್ಕನೇ ಪ್ಲೇಸಿಗೆ ಬರಬಹುದಾ, ಕಾದು ನೋಡೋಣ. ಈ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲಿ ಭಾರಿ ಜಿದ್ದಾಜಿದ್ದಿ ಆಗ್ತಾ ಇರೋದು ರಘು ಅವ್ರದ್ದು, ಧನುಷ್ ಅವ್ರದ್ದು ಮತ್ತೆ ಅಶ್ವಿನಿ ಗೌಡ ಅವ್ರದ್ದು ಅಂತಾನೆ ಹೇಳ್ಬಹುದು. ಈ ಮೂವರ ನಡುವೆ ಭಾರಿ ಜಿದ್ದಾಜಿದ್ದಿ ಆಗ್ತಾ ಇದೆ. ಈ ಒಂದು ಜಿದ್ದಾಜಿದ್ದಿನಲ್ಲಿ ಯಾರು ವಿನ್ ಆಗ್ತಾರೆ, ಯಾರು ಮೇಲ್ ಬರ್ತಾರೆ, ಯಾರು ಕೆಳಗಡೆ ಜಾರ್ತಾರೆ, ಇದೆಲ್ಲದರ ಬಗ್ಗೆ ಅಪ್ಡೇಟ್ ಆದಷ್ಟು ಬೇಗ ಕೊಡ್ತೀನಿ. ಇವತ್ತು ಸಂಜೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಬದಲಾವಣೆಗಳು ಆ ರೀತಿಯಾಗಿ ಕಂಡು ಬಂದ್ರೆ ಅದನ್ನ ಅಪ್ಡೇಟ್ ಮಾಡ್ತೀನಿ, ಅಥವಾ ಬೇರೆ ಏನಾದರೂ ಅಪ್ಡೇಟ್ಗಳಿದ್ರೆ ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.